ಇವತ್ತಿಗೆ ನಮ್ಮ ಧರ್ಮಣ್ಣ ತೀರೋಗಿ 11 ದಿನ ಆಗೈತೆ. ಅವ್ರ ಹಾಲು ತುಪ್ಪದ ಕಾರ್ಯಕ್ರಮ ಈ ರಾತ್ರಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಲಕ್ಷ್ಮೀ ಶಂಕರ ಪ್ರತಾಪ್ ಅವರು ಬಂದಿದ್ದು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಚಿಕ್ಕಾಡೆ ಗ್ರಾಮಸ್ಥರ ಪರವಾಗಿ ಹಾಗೂ ಚಿಕ್ಕಾಡೆ ಯಜಮಾನರ ಪರವಾಗಿ ಹಾಗೂ ಧರ್ಮಣ್ಣನವರ ಕುಟುಂಬದ ಪರವಾಗಿ ಈ ಪುಷ್ಪಮಾಲೆಯನ್ನು ಅರ್ಪಿಸ್ತೇವೆ. ಅದೇ ರೀತಿ ಗಾಯಕರಾದಂತಹ ಬನ್ನಂಗಾಡಿ ನವೀನ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಚಿಕ್ಕಾಡೆ ಗ್ರಾಮಸ್ಥರ ಪರವಾಗಿ, ಚಿಕ್ಕಾಡೆ ಯಜಮಾನರ ಪರವಾಗಿ ಹಾಗೂ ಧರ್ಮಣ್ಣನವರ ಕುಟುಂಬದ ಪರವಾಗಿ ಈ ಪುಷ್ಪಮಾಲೆಯನ್ನು ಅರ್ಪಿಸ್ತೇವೆ.
ಬಾಳೆ ಬಂಗಾರ,
ಬಾಳೆ ಬಂಗಾರ,
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.
ಒಲವಿನ ಬಾಳಿಗೆ ಒಲುಮೆಯ ದೇವರು, ದೇವರು ಹರಸಲು ಆನಂದ ಕಂಡ ಬಾಳೆ ಬಂಗಾರ,
ಬಾಳೆ ಬಂಗಾರ, ನಮ್ಮ ಸಂಸಾರ.